Hi hello, welcome to my channel. ಯಾರೆಲ್ಲ ಭಾಗ ಒಂದು ಮತ್ತು ಭಾಗ ಎರಡನ್ನು ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅನುಬಂಧ ಭಾಗ ಮೂರು. ಏನು ಕೇಳಲಿ, ಹೀಗೆ ಕೇಳಲಿ, ಏನೆಂದು ಕೇಳಲಿ? ಒಂದು ವೇಳೆ ಅವರು ನನ್ನ ಪ್ರೀತಿಯನ್ನು ತಿರಸ್ಕರಿಸಿದರೆ ಎಂದು ತೊಳಲಾಡುತ್ತಾ ನಿಂತಳು. ಕೊನೆಯ ರಿಂಗ್ಗೆ ಫೋನ್ ರಿಸೀವ್ ಆಗಿ ಹಲೋ ಎಂದಿದ್ದರು. ಆ ಧ್ವನಿಗೆ ಅಂಜನಾ ತನ್ನ ತಾನು ಮರೆತು ಇಹವನ್ನು ಮರೆತಂತೆ ನಿಂತಳು. ಸುನೀತಾರವರು ತುಂಬುತ್ತಿದ್ದ ಕಂಬನಿಯನ್ನು ತೋರ್ಕೊಡದೆ ಮಗಳ ಕೈ ಹಿಡಿದು ಅಲುಗಿಸಿ ಮಾತನಾಡು ಎನ್ನುವಂತೆ ಸನ್ನೆ ಮಾಡಿದರು. ತಾಯಿಯ ಅಲುಗಿಸಿದಾಗ ಇಹಕ್ಕೆ ಮರಳಿದ ಅಂಜನಾ ನಿಧಾನವಾಗಿ ಸವರಿಸಿಕೊಂಡು, ಸರ್, ನಾನು ಅಂಜನಾ, ನೀವು ಬೆಂಗಳೂರಿಗೆ ಯಾವಾಗ ಬರ್ತೀರಿ ಎಂದು ನಡುಗುವ ಸ್ವರದಲ್ಲಿ ಕೇಳಿ ನಿಂತಳು. ಒಂದೊಂದು ಸ್ವರ ಹೊರಬರುವಾಗಲೂ ಅವಳ ಹೃದಯದ ಸದ್ದು ಅವಳಿಗೆ ಕೇಳುತ್ತಿತ್ತು. ಹಾ ಅಂಜನಾ, ನಾನು ಬೆಂಗಳೂರಿಗೆ ನಿನ್ನೆಯೇ ಬಂದೆ. ಈ ದಿನ ನನ್ನ ಫಿಯಾನ್ಸಿಯೊಂದಿಗೆ ಶಾಪಿಂಗ್ ಇದ್ದಿದ್ದರಿಂದ ಆಫೀಸ್ಗೆ ಬರಲಾಗಲಿಲ್ಲ. ಏನಾದರೂ ಮುಖ್ಯವಾದ ವಿಚಾರವಿತ್ತೆ? ಭೂಮಿ ಬಾಯ್ತೆರೆಯುವ ಸಮಯಕ್ಕೆ ಆಕಾಶವು ಕಳಚಿಬಿದ್ದು ಪಾತಾಳಕ್ಕೆ ಒಂದೇ ಬಾರಿಗೆ ನೂಕಿದ ಅನುಭವವಾದಂತೆ ಆಯಿತು ಅಂಜನಾಗೆ. ಆದಿತ್ಯ ತನ್ನ ಫಿಯಾನ್ಸಿಯೊಂದಿಗೆ ಶಾಪಿಂಗ್ ಬಂದಿದ್ದೇನೆ ಎಂದಾಗ ಆ ಪದಗಳು ಕಿವಿಯಲ್ಲಿ ತಟಸ್ಥವಾದವು. ಕಣ್ಣು ಕತ್ತಲು ಆವರಿಸಿದಂತಾಗಿ ಮುಸುಕು ಮುಸುಕಾಗಿ ಎದುರಿಗೆ ನಿಂತ ತಾಯಿ ಗೋಚರಿಸಿದಾಗ ಚಾಟಿ ಬೀಸಿ ಎಚ್ಚರಿಸಿದಂತಾಯಿತು. ಆದಿತ್ಯ ಆಡಿದ ಮಾತುಗಳು ಅಮ್ಮ ಕೇಳಿದ್ದಾರೆ, ಅವರಿಗೂ ನೋವಾಗಿದೆ. ನನ್ನ ಪ್ರೀತಿ ನೆಲ ಕಚ್ಚಿದೆ ಎಂದು ಅವರು ಇಷ್ಟು ದಿನ ಬೆಂಬಲವಾಗಿ ನಿಂತಿದ್ದರು. ನಾನೇ ಪ್ರೀತಿ ಉಳಿಸಿಕೊಳ್ಳುವಲ್ಲಿ ಸೋತು ಹೋದೆ. ಕತ್ತಲು ತುಂಬುತ್ತಿದ್ದ ಕಣ್ಣುಗಳನ್ನು ಸವರಿಸಿಕೊಂಡು ತಾಯಿಯ ಕಡೆಗೆ ನೋಡಿದಳು. ನೋವಿನಿಂದ ಸುನೀತಾರವರ ಕಣ್ಣುಗಳು ತುಂಬುತ್ತಿತ್ತು. ಅಂಜನಾ ತನ್ನ ನೋವಿಗೆ ತಾಯಿಯು ಸಿಲುಕಿದರು ಎನಿಸಿ ತಳಮಳಿಸಿ ಹೋದಳು. ನೀಲಿ ಕಣ್ಣುಗಳ ಹುಡುಗನ ಹುಚ್ಚು ಸೆಳೆತಕ್ಕೆ ಸಿಲುಕಿ ಪ್ರೀತಿ ಮಾಯೆ ಎನ್ನುವುದನ್ನು ಅರಿಯದೆ ಅದೆಂತಹ ಕೂಪದಲ್ಲಿ ಬಿದ್ದು ಬಿಟ್ಟೆ ಎನಿಸಿತು. ಆದಿತ್ಯ ನನ್ನೊಂದಿಗೆ ನಡೆದುಕೊಳ್ಳುತ್ತಿದ್ದ ರೀತಿಗೆ ಪ್ರೀತಿಯ ಅರ್ಥ ನೀಡಿ ಹುಚ್ಚು ಕೋಡಿಯಂತೆ ಮನಸ್ಸು ಎಲ್ಲೆಲ್ಲಿಯೋ ಅಲಿಯುವಂತೆ ಮಾಡಿದೆ. ಆದರೆ ಆದರೆ ಅದೆಲ್ಲವೂ ನನ್ನ ಭ್ರಮೆ ಎಂದು ಆಲೋಚಿಸುತ್ತಾ ನಿಂತವಳ ಮನಸ್ಸು ಸುನಾಮಿಯಂತೆ ಎತ್ತೆತ್ತಲೋ ಸುತ್ತ ಹತ್ತಿತು. ಆದಿತ್ಯ ಮಾತಿನಿಂದ ಆದ ಆಘಾತ ಒಂದು ಕಡೆಯಾದರೆ ತಾಯಿಯ ಕಂಬನಿ ಅವಳ ಕರುಳನ್ನು ಹಿಂಡಿ ಹಿಪ್ಪಿಯಾಗಿಸಿತು. ನನ್ನ ಕನಸುಗಳಿಗಾಗಿ ನನ್ನವರಿಗೆ ಅದೆಷ್ಟು ನೋವು ನೀಡುತ್ತಿದ್ದೇನೆ ಎಂದು ತನ್ನದೇ ಭಾವವೇಗದ ನೋವಿನ ಸುಳಿಯಲ್ಲಿ ಸಿಲುಕಿದಂತೆ ಅಳ ಅಳಿಸುತ್ತಾ ಕಣ್ಮುಚ್ಚಿದಳು ಅಂಜನಾ.
ಫೋನ್ ಕರೆ ಕಟ್ಟಾಗಿರಲಿಲ್ಲ. ಕ್ಷಣಗಳ ನಂತರ ಆದಿತ್ಯ ಹಲೋ ಹೇಳಿ ಅಂಜನಾ, ಏನಾದರೂ ಮುಖ್ಯವಾದ ವಿಚಾರ ಹೇಳುವುದಿದೆಯಾ ಎಂದರು. ಅಂಜನಾ, ಇನ್ನೂ ಮೂರ್ಖಳಂತೆ ವರ್ತಿಸುವುದು ಬಿಟ್ಟು ಮಾತನಾಡು ಎಂದು ತನಗೆ ತಾನೇ ನುಡಿದುಕೊಂಡು ಮನಸ್ಸನ್ನು ಕಲ್ಲಾಗಿಸಿಕೊಂಡು ನುಡಿದಳು. ಹೌದು ಸರ್, ಮುಂದಿನ ಶನಿವಾರ ಮತ್ತು ಭಾನುವಾರ ನನ್ನ ಮದುವೆ ಇದೆ. ಈ ದಿನದಿಂದ ನಾನು ರಜೆ ಪಡೆಯುತ್ತಿದ್ದೇನೆ. ನೀವು ನನ್ನ ಮದುವೆಗೆ ಬರಲೇಬೇಕು ಎಂದು ತಿಳಿಸಲು ಕರೆ ಮಾಡಿದೆ. ನೀವು ಬರುತ್ತೀರಿ ಎಂದುಕೊಂಡಿದ್ದೇನೆ ಎಂದು ಹೇಳಿ ಕಣ್ಣು ಮುಚ್ಚಿದಳು. ತುಂಬಿದ್ದ ಕಂಬನಿ ಪಟಪಟನೆ ಕೆನ್ನೆಯ ಮೇಲೆ ಇಳಿಯಿತು. ಪಟ್ಟನೆ ಅದನ್ನು ತೊಡೆದುಕೊಂಡಳು. ಛೇ ಅಂಜನಾ, ಅವಿವೇಕಿಯಾಗಿ ವರ್ತಿಸಬೇಡ ಎಂದು ಮನಸ್ಸು ಮತ್ತೆ ಚೀರಿದಂತಾಯಿತು. ನುಂಗಿ ಬಂದ ಆವೇಶವನ್ನು ಔಡುಗಚ್ಚು ಸಹಿಸಿ, ಹೇಳಿ ಸರ್, ಬರ್ತೀರಲ್ವಾ ಎಂದು ಆವೇಶದಿಂದ ಕೇಳಿದಳು. ಹಾ ಅಂಜನಾ, ಬರ್ತೇನೆ ಎಂದು ಕರೆ ತುಂಡರಿಸಿದರು. ಬರ್ತೇನೆ ಎಂದು ಕೊನೆಯಲ್ಲಿ ನುಡಿದ ವ್ಯಕ್ತಿಯ ಸ್ವರದಲ್ಲಿನ ಭಾವ ಗುರುತಿಸುವ ಮನಸ್ಥಿತಿ ಅಂಜನಾಗೆ ಉಳಿದಿರಲಿಲ್ಲ. ಕರೆ ತುಂಡಾದದ್ದು ತಿಳಿದ ಕೂಡಲೇ ಅಂಜನಾ ತಾಯಿಯನ್ನು ಗಟ್ಟಿಯಾಗಿ ತಬ್ಬಿಬಿಟ್ಟಳು. ಅಮ್ಮ, ನನ್ನ ಕ್ಷಮಿಸಿಬಿಡಿ, ಇನ್ನೆಂದಿಗೂ ನಿಮಗೆ ನೋವು ನೀಡುವುದಿಲ್ಲ. ನೀವು ಹೇಳಿದಂತೆ ಕೇಳ್ತೇನೆ. ಗಗನಕುಸುಮಕ್ಕೆ ಆಸೆ ಪಟ್ಟೆ, ಮರೀಚಿಕೆ ಹಿಡಿದಂತಾಯಿತು. ಇನ್ನು ನನಗಾವ ಕನಸುಗಳು ಉಳಿದಿಲ್ಲ. ನಿಮ್ಮ ಕನಸುಗಳಾದರೂ ಪೂರ್ಣವಾಗಲಿ ಎಂದು ತಾಯಿಯನ್ನು ತಬ್ಬಿ ಅವರ ಭುಜ ತೋಯುವಷ್ಟು ಕಮ್ಮನೆ ಮಿಡಿದಳು. ಸುನೀತಾರವರ ಕಣ್ಣುಗಳು ತುಂಬಿ ಹರಿಯುತ್ತಿತ್ತು. ನನ್ನ ಕ್ಷಮಿಸಿಬಿಡು ಅಂಜನಾ, ನಾನು ಏನೇ ಮಾಡಿದರೂ ಅದು ನಿನ್ನ ಹಿತಕ್ಕಾಗಿ ಮಾಡಿರುವುದು. ನನ್ನ ಮಗಳು ನೂರು ಕಾಲ ಭೂಮಿಯಲ್ಲಿ ಸುಖವಾಗಿ ಇರಲಿ ಎಂದು ತಾಯಿಯಾಗಿ ನಾನು ಬಯಸಿದೆ ಎಂದು ಹೇಳಿ ಕಂಬನಿ ತೊಡೆದುಕೊಂಡರು. ತಾಯಿ ಕ್ಷಮೆ ಕೇಳಿದ್ದು ಅಂಜನಾಳಿಗೆ ಅಯ್ಯೋ ಎನಿಸಿತು. ಕ್ಷಮೆ ಕೇಳುವ ತಪ್ಪು ನೀವೇನೂ ಮಾಡಿಲ್ಲಮ್ಮ. ತಾಯಿ ಎಂದಿಗೂ ಮಕ್ಕಳಿಗೆ ಕೇಡನ್ನು ಬಯಸುವುದಿಲ್ಲ. ನನ್ನಿಂದಾಗಿ ನೀವು ನೋವುಣ್ಣುವಂತಾಯಿತು, ನನ್ನನ್ನು ಕ್ಷಮಿಸಿಬಿಡಿ ಎಂದು ಅವಳು ಭುಜದಿಂದ ದೂರ ಸರಿದು ಕಂಬನಿ ತೊಡೆದುಕೊಂಡು ಅವರ ಕಪೋಲದಲ್ಲಿನ ಹನಿಗಳನ್ನು ತೊಡೆದು ಬನ್ನಿ ಹೋಗೋಣ ಎಂದು ತಾಯಿಯೊಂದಿಗೆ ಮುಂದೆ ನಡೆದಳು. ಅಂಜನಾ ಜೊತೆಯಲ್ಲಿ ಮುಂದಡಿ ಇಟ್ಟ ಸುನೀತಾರವರು ಒಮ್ಮೆ ತಡೆದು ಮರೆಯಲ್ಲಿ ನಿಂತಿದ್ದ ವ್ಯಕ್ತಿ ಕಡೆಗೆ ತಿರುಗಿದರು. ರಕ್ತವರ್ಣಕ್ಕೆ ತಿರುಗಿದ್ದ ಕಣ್ಣುಗಳಲ್ಲಿ ನೋವು ಹತಾಶೆಯನ್ನು ಹೊತ್ತು ನಿಂತಿದ್ದ ವ್ಯಕ್ತಿಗೆ ಕೈ ಎತ್ತಿ ಮುಗಿದ ಸುನೀತಾರವರು ಮನದಲ್ಲಿ ನಿಮ್ಮಿಂದ ತುಂಬ ಉಪಕಾರವಾಯಿತು ಎಂದು ಕೃತಜ್ಞತಾಪೂರ್ವಕ ನೋಟ ಬೀರಿ ಮುಂದೆ ನಡೆದರು. ನೀಲಿ ಕಣ್ಣುಗಳ ಒಡೆಯನ ಕಣ್ಣುಗಳು ರಕ್ತವರ್ಣಕ್ಕೆ ತಿರುಗಿತ್ತು. ತುಂಬಿದ ಕಣ್ಣುಗಳಿಂದ ತೆರೆಗೆ ಇಳಿಯಲು ಕಾಯುತ್ತಿದ್ದದ್ದು ಏನದು? ಸಾಗುವ ದಾರಿ ನೋಡಲಾರದೆ ತಿರುಗಿ ನಡೆದೇ ಬಿಟ್ಟರು. ಮಾಲ್ನಿಂದ ಹಿಂತಿರುಗಿದ ಅಂಜನಾ ತಾಯಿ ಮನಸ್ಸು ತನ್ನಿಂದ ಮತ್ತಷ್ಟು ಘಾಸಿಗೊಳ್ಳಬಾರದು ಎಂದು ನಿರ್ಧರಿಸಿಕೊಂಡು ಬಂದಿದ್ದಳು. ಆದರೆ ಆಘಾತಕ್ಕೆ ಒಳಗಾಗಿದ್ದ ತನ್ನ ಮನದಲ್ಲಿ ಕೋಲಾಹಲವೇ ಎದ್ದಿತ್ತು.
ಹಾಸಿಗೆಯಲ್ಲಿ ಉರುಳಿ ನನ್ನ ಪ್ರೀತಿ ಭ್ರಮೆ ಎನ್ನುವುದನ್ನು ನಂಬಲಾರದೆ ನಲುಗಿ ಹೋದಳು. ಮಾನವನ ಜನ್ಮ ದೊಡ್ಡದು, ಅದನ್ನು ಹಾನಿ ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪಗಳಿರ ಎನ್ನುವ ಸಂಘ ಸಂಸ್ಥೆಯಲ್ಲಿ ಲವಲವಿಕೆಯಿಂದ ಭಾಗವಹಿಸಿ ಅದೆಷ್ಟು ಜನರ ಜೀವನದಲ್ಲಿ ನಗು ಮೂಡಿಸಿ, ಬದುಕುವ ಆಸಕ್ತಿ ಮೂಡಿಸಿ, ನವಚೇತನದ ಚಿಲುಮೆಯಾಗಿ ಅವಳ ಜೀವನದ ಧೈರ್ಯವಾಗಿ. ಮಾನವನ ಬದುಕು ಪವಿತ್ರವಾದದ್ದು, ಅದನ್ನು ಇರುವಷ್ಟು ದಿನವೂ ಸಂತೋಷದಿಂದ ಕಳೆಯಬೇಕು, ಹಾನಿ ಮಾಡಿಕೊಳ್ಳಬಾರದು. ಆತ್ಮಹತ್ಯೆ ಮಹಾಪಾಪ ಎಂಬ ವ್ಯಕ್ತಿತ್ವದ ಮೈಗೂಡಿಸಿಕೊಂಡು ದಿಟ್ಟ ಬದುಕು ಬದುಕುತ್ತಿದ್ದ ಅಂಜನಾ ಅವಳ ಬದುಕಿನಲ್ಲಿ ನಡೆದ ಪ್ರೀತಿಯ ಆಘಾತದ ಘಟನೆಗೆ ಕ್ಷಣ ಕ್ಷಣವೂ ನಲುಗಿ ಹೋಗುತ್ತಿದ್ದಳು. ಕ್ಷಣ ಆತ್ಮಹತ್ಯೆ ಎನ್ನುವ ಪದ ಮನದ ಪರದೆಯಲ್ಲಿ ಸರಿದು ಹೋಯಿತು. ಆತ್ಮಹತ್ಯೆ ಏತಕ್ಕಾಗಿ ಮಾಡಿಕೊಳ್ಳಲಿ? ಅವನು ಪ್ರೀತಿಸಲಿಲ್ಲ ಎಂದು ಸಾವು ಬಯಸಲೆ? ಅಥವಾ ನಾನು ಮೂರ್ಖಳಾದೆ ಎಂದು ಸಾವು ಬಯಸಲೆ? ನೋ, ನೆವರ್. ನಾನು ಬದುಕುತ್ತೇನೆ. ಈ ಭೂಮಿಯಲ್ಲಿ ಮನುಷ್ಯಳಾಗಿ ಹುಟ್ಟಿದ್ದನ್ನು ಸಂತೋಷದಿಂದ ಕಳೆಯುತ್ತೇನೆ. ಹುಚ್ಚು ಆಲೋಚನೆಗಳಿಗೆ ನಾನು ಆತ್ಮಹತ್ಯೆಯ ಬಗ್ಗೆ ಯೋಚಿಸಲಾರೆ. ಆ ರೀತಿ ಯೋಚಿಸುವಷ್ಟು ನಾನು ದುರ್ಬಲಳಾಗಬಾರದು ಎಂದುಕೊಂಡು ಗಟ್ಟಿ ನಿರ್ಧಾರಕ್ಕೆ ಬಂದು ಕುಳಿತಿದ್ದವಳು ಚಿಲುಮೆಯಂತೆ ಮೇಲೆದ್ದಳು. ತಕ್ಷಣ ಅವಳ ಮನದ ಪುಟದಲ್ಲಿ ಚಂದನ್ ಪ್ರತ್ಯಕ್ಷನಾದ. ಹೃದಯ ಹಿರಿದಂತಾಯಿತು. ಕೈಕಾಲುಗಳಲ್ಲಿ ಶಕ್ತಿ ಸೋರಿ ಹೋದಂತಾಗಿ ಹಾಗೆ ಕುಸಿದು ಕುಳಿತು ಬಿಟ್ಟಳು. ಚಂದನ್, ಅಮ್ಮನ ಬಯಕೆ ಪೂರೈಸಲು ನನ್ನ ನಿಲುವುಗಳಿಗೆ ಸಿಲುಕಿ ನಿರ್ಧರಿಸಿ ಮುಂದಡಿ ಇಡಲು ಇದು ನನ್ನೊಬ್ಬಳ ಬದುಕು ಅಲ್ಲ ಎನ್ನುವುದು ಮನಪುಟದಲ್ಲಿ ಮೂಡಿತು. ಮನಸ್ಸು ಮತ್ತೆ ಭಾವವೇಗಕ್ಕೆ ಸಿಲುಕಿ ಕುಸಿದಂತಾಯಿತು. ಹಾಗೆ ಪಕ್ಕದಲ್ಲಿದ್ದ ತನ್ನ ಫೋನ್ ಕೈಯಲ್ಲಿ ಹಿಡಿದು ಗ್ಯಾಲರಿ ತೆರೆದು ಕುಳಿತಳು. ಮದುವೆಯ ನಿಶ್ಚಿತಾರ್ಥದಂದು ನಗುನಗುತ್ತಾ ಕುಳಿತವನ್ನ ಕಂಡು ಮನದಲ್ಲಿ ಮತ್ತಷ್ಟು ಕೋಲಾಹಲ ಎದ್ದಿತು. ಈಗ ನಾನವರಿಗೆ ಏನೆಂದು ಹೇಳಲಿ? ಆ ದಿನ ನನ್ನ ಪ್ರೀತಿ ಉಳಿಸಿಕೊಳ್ಳುವ ಹಂಬಲದಲ್ಲಿ ಅವರೊಂದಿಗೆ ಅದೆಷ್ಟು ಕಟುವಾಗಿ ನಡೆದುಕೊಂಡೆ. ಆದರೂ ಅವರು ಕೇಳಿದ್ದೊಂದು, ನನ್ನ ತಂಗಿಯ ಮದುವೆಗೆ ಯಾವುದೇ ಕಾರಣಕ್ಕೂ ನಮ್ಮಿಂದ ತೊಂದರೆ ಆಗಬಾರದು ಎಂದು. ಅದನ್ನು ನಡೆಸಿಕೊಡುವುದು ನನ್ನ ಕರ್ತವ್ಯ. ಗೊತ್ತು ಗುರಿ ಇಲ್ಲದ ಎಷ್ಟೋ ಜನರಲ್ಲಿ ಬದುಕುವ ಕನಸು ಬಿತ್ತಿದವಳು ಇಂದು ನನಗೆ ಒಂದು ದಿಟ್ಟ ನಿರ್ಧಾರ ತೆಗೆದುಕೊಳ್ಳಲು ತೊಳಲಾಡುವಂತೆ ಮಾಡಿದೆ ಎಂದು ಆಲೋಚಿಸಿದವಳ ದುಃಖ ಒತ್ತರಿಸಿ ಬಂತು. ಈಗ ನಾನು ಯಾವುದೇ ನಿರ್ಧಾರ ತೆಗೆದುಕೊಂಡರೂ ಧನುಷ್ ವರ್ಷಿಣಿಯ ಮದುವೆಗೆ ಅಡ್ಡಿಯಾಗುವ ಸಂದರ್ಭವೇ ಹೆಚ್ಚು. ಧನುಷ್ ವರ್ಷಿಣಿಯ ನಡುವೆ ನಡೆಯುತ್ತಿದ್ದ ಸರಸ ಸಲ್ಲಾಪ ಆಗೊಮ್ಮೆ ಈಗೊಮ್ಮೆ ಕಿವಿ ಸೋಕಿದ್ದು ನೆನಪಾಗಿ ಮತ್ತಷ್ಟು ಮನಸ್ಸು ಅಲ್ಲೋಲ ಕಲ್ಲೋಲವಾಯಿತು.
ಅಯ್ಯೋ, ನನ್ನದೊಂದು ಕನಸಿಗೆ ಅದೆಷ್ಟು ಜನರ ನಗು ನರಳುವಂತಾಯಿತು. ಮರೆತು ಬಿಡಬೇಕು ನನ್ನ ಭ್ರಮೆಯ ಲೋಕವನ್ನು ಎಂದುಕೊಂಡಷ್ಟು ತನ್ನ ಸುತ್ತಮುತ್ತಲೂ ಚಂದನ್ ಸುಳಿದಂತಾಗಿ ಮತ್ತಷ್ಟು ಹೃದಯ ತಳಮಳಿಸಿ ಹೋಗುತ್ತಿದೆ ಎಂದು ಅಲುಬುತ್ತಾ ದಿಂಬನ್ನು ಮುಖಕ್ಕೆ ಒತ್ತಿಕೊಂಡು ಬಿಕ್ಕಳಿಸಿದಳು. ದಿಂಬೆಲ್ಲವೂ ನೀರಿನಲ್ಲಿ ತೊಯ್ದು ಹೋಗಿತು. ನನ್ನ ಮನಸ್ಸು ಹಳಿ ತಪ್ಪಿತು ಎಲ್ಲಿ? ಅಷ್ಟು ಸುಲಭವಾಗಿ ನಾನು ಪ್ರೀತಿಯ ಕೂಪದಲ್ಲಿ ಬಿದ್ದು ಬಿಟ್ಟೆನಾ? ಆದಿತ್ಯ, ನೀವು ನನ್ನ ಭಾವನೆಗಳೊಂದಿಗೆ ಆಟವಾಡಿದ್ದೀರಾ? ನಿಜಕ್ಕೂ ನಿಮಗೆ ನನ್ನೆಡೆಗೆ ಒಲವು ಮೂಡಲಿಲ್ಲವೇ ಎಂದು ಒಮ್ಮೊಮ್ಮೆ ಚೀರುವ ಮನಸ್ಸು ಸಂಭಾಳಿಸಲಾಗದೆ ನಳನಳಿಸಿ ಹೋದಳು. ಚಂದನ್ ಮತ್ತು ಆದಿತ್ಯ ಇಬ್ಬರೂ ಕಣ್ಣ ಮುಂದೆ ಸುಳಿಯುತ್ತಿದ್ದರು. ಒಬ್ಬ ನನ್ನ ಕನಸಿನ ರೆಕ್ಕೆ ಮುರಿದವ, ಮತ್ತೊಬ್ಬನ ಕನಸುಗಳು ನನ್ನಿಂದ ಬರಿದಾಗುವುದು ಎಂದುಕೊಂಡು ನೋವು, ಹತಾಶೆ ಪ್ರತಿ ರಾತ್ರಿ ಕಾಡುತ್ತಾ ಹೈರಾಣಾಗಿಸಿತು. ಆಫೀಸ್ ಬಿಟ್ಟು ಮನೆಯಲ್ಲಿ ಕುಳಿತವಳಿಗೆ ಗೊಂದಲದಲ್ಲಿಯೇ ದಿನ ದೂಡುವಂತಾಯಿತು. ಮುಂಜಾವುಗಳು ಹಿತವಾಗಿರಲಿಲ್ಲ. ಮದುವೆಗೆ ಮೂರು ದಿನಗಳ ಬಾಕಿ ಉಳಿದಾಗ ಅರಿಶಿಣದ ಶಾಸ್ತ್ರಕ್ಕೆ ತಯಾರಿ ನಡೆಸುತ್ತಿದ್ದ ಬಂಧುಗಳ ಕಲರವ ಮನೆ ತುಂಬುತ್ತಿದ್ದರೆ ಅಂಜನಾ ಮನ ಭಾರವಾಗಿ ಹೋಗುತ್ತಿತ್ತು. ಅರಿಶಿನ ಶಾಸ್ತ್ರಕ್ಕೆ ಮುತ್ತೈದೆಯರ ತಯಾರಿ ನಡೆದಿತ್ತು. ಆತ್ಮೀಯ ಬಂಧುಗಳು ಅಂಜನಾಳನ್ನು ರೇಗಿಸುವಲ್ಲಿ ನಿರತರಾಗಿದ್ದರು. ಅಂಜನಾ ದೊಡ್ಡಮ್ಮ ಬಂದು ಅರಿಶಿಣದ ಶಾಸ್ತ್ರಕ್ಕೆ ಕರೆದಾಗ ಅಂಜನಾ ದೀನಳಾಗಿ ತಾಯಿಯ ಕಡೆಗೆ ನೋಡಿದಳು. ಅಂಜನಾ ಮನದಲ್ಲಿನ ಹೋರಾಟದ ಅಂದಾಜು ಸುನೀತಾರವರಿಗಿತ್ತು. ಆದರೆ ಅವರಿಗೆ ಚಂದನ್ ವಿಚಾರವಾಗಿ ಅಂಜನಾ ನರಳುತ್ತಿರಬಹುದು ಎಂಬುದನ್ನು ಊಹಿಸಿ ಇರಲಿಲ್ಲ. ಹಾಗಾಗಿ ಸುನೀತಾರವರು ದೀನಳಾಗಿ ನೋಡಿದ ಮಗಳಿಗೆ ಕಿರುನಗೆ ಬೀರಿದರು. ಆಗುವುದೆಲ್ಲ ಒಳ್ಳೆಯದಕ್ಕೆ ಎನ್ನುವಂತೆ. ತಾಯಿಯ ಕಿರುನಗೆಯ ಅರ್ಥ ಮಾಡಿಕೊಂಡ ಅಂಜನಾ ಚಂದನ್ ಬಳಿಯಲ್ಲಿ ತಾನು ಮಾಡಿಕೊಂಡಿರುವ ಒಪ್ಪಂದದ ಬಗ್ಗೆ ಅಮ್ಮನಿಗೆ ಹೇಗೆ ಹೇಳಲಿ ಎಂಬುದು ತಿಳಿಯದೆ ತನ್ನ ದೊಡ್ಡಮ್ಮನೊಂದಿಗೆ ಮುನ್ನಡೆದು ಅವಳಿಗಾಗಿ ಸಿದ್ಧವಿದ್ದ ಶಾಸ್ತ್ರದ ನೀರಿಗೆ ತಲೆ ಬಗ್ಗಿಸಿ ಕುಳಿತು ಬಿಟ್ಟಳು. ಒಂದೊಂದು ಹನಿ ಮೈಸೋಕುವಾಗ ಅಂಜನಾ ಮನಸ್ಸು ವಿಲವಿಲನೆ ಒದ್ದಾಡಿತು. ಹಳ್ಳಿಗುಗ್ಗು, ಒಬ್ಬ ಮೇಷ್ಟ್ರು ಎಂದೆಲ್ಲ ಜರೆದಿದ್ದೆ. ನನ್ನ ಬಾಸ್ರನ್ನು ಪ್ರೀತಿಸುತ್ತಿದ್ದೇನೆ ಎಂದು ನೇರವಾಗಿ ತಿಳಿಸಿ ಕಟುವಾಗಿ ಮಾತನಾಡಿದ್ದೆ. ಆದರೆ ಚಂದನ್ ಗೌರವಯುತವಾಗಿ ನನ್ನ ಮಾತಿಗೆ ಒಪ್ಪಿಗೆ ನೀಡಿ ದೂರ ಸರಿದರು. ಅಂತಹ ವ್ಯಕ್ತಿತ್ವದ ವ್ಯಕ್ತಿಗೆ ಮತ್ತೆ ನನ್ನಿಂದ ಅನ್ಯಾಯವಾಗುತ್ತಿದೆ ಎಂದು ತೊಳಲಾಟಕ್ಕೆ ಸಿಲುಕಿ ನಲುಗಿ ಹೋಗುತ್ತಿದ್ದಳು. ಅಂಜನಾ ಮನದ ಒತ್ತಡ ತಿಳಿಯದ ಹೆಂಗೆಳೆಯರೆಲ್ಲರೂ ಅವಳ ಮೌನವನ್ನು ಛೇಡಿಸುತ್ತಾ ಅರಿಶಿಣದ ನೀರಿನಲ್ಲಿ ಅಂಜನಾಳನ್ನು ಮುಳುಗಿಸಿದರು. ತುಂಟತನದ ಮಾತುಗಳಿಂದ ರಂಜಿಸುತ್ತಿದ್ದರು. ಅವರ ಮಾತುಗಳಿಗೆ ಬಾರದ ನಗುವನ್ನು ಮುಖದಲ್ಲಿ ತಂದುಕೊಂಡು ತುಟಿ ಎರಳಿಸಿ ಕುಳಿತು ಶಾಸ್ತ್ರಗಳಲ್ಲಿ ಭಾಗಿಯಾದಳು. ಕೊನೆಯ ಘಟ್ಟ ತಲುಪುವುದರಲ್ಲಿ ಒತ್ತರಿಸಿ ಬರುತ್ತಿದ್ದ ದುಃಖವನ್ನು ನಗುವಿನ ಮುಖವಾಡ ಹೊದ್ದು ಸಹಿಸಲಾಗದೆ, ಅಮ್ಮ, ನನಗೆ ಆಯಾಸವಾಗುತ್ತಿದೆ, ರೂಮಿನಲ್ಲಿ ಸ್ನಾನ ಮಾಡುತ್ತೇನೆ ಎಂದು ತಲೆ ತಗ್ಗಿಸಿ ತಿಳಿಸಿ ಮುಂದುವರೆದ ನೆಂಟರ ಮಾತಿನ ಭರಾಟೆಗೆ ಸಿಗದೆ ಶಾಸ್ತ್ರಗಳ ನಂತರ ತನ್ನ ಕೋಣೆ ಸೇರಿದಳು. ಹಸಿ ಮೈ ದೃಷ್ಟಿ ಸೋಕಿದೆ, ನೀನೇ ಹೋಗಿ ಸ್ನಾನ ಮಾಡಿಸಿ ದೃಷ್ಟಿ ನಿವಾಳಿಸಿ ಬಿಡು ಸುನೀತಾ ಎಂದು ಸುನೀತಾರವರ ಅಕ್ಕ ಗಂಗಾ ನುಡಿದಾಗ ಶಾಸ್ತ್ರಗಳ ಸಮಯದಲ್ಲಿ ನಗುವಿನ ಮುಖವಾಡ ಧರಿಸಿ ತುಟಿ ಕಚ್ಚಿ ನೋವನ್ನು ಸಹಿಸಿದ್ದ ಅಂಜನಾಳನ್ನು ಕಂಡಿದ್ದ ಸುನೀತಾರವರು ಚಡಪಡಿಸಿ ಹೋದರು. ಗಂಗಾರವರ ಮಾತಿಗೆ ಸರಿ ಅಕ್ಕ ಎಂದು ತಿಳಿಸಿ ಮಗಳನ್ನು ಉಪಚರಿಸುವ ನೆಪದಲ್ಲಿ ಅಂಜನಾ ಹಿಂದೆಯೇ ಅವಳ ಕೋಣೆ ಬಳಿಗೆ ಬಂದು ಮುಚ್ಚಿದ್ದ ಬಾಗಿಲ ಮೇಲೆ ಟಕಟಕಿಸಿದರು. ಅರಿಶಿನದ ನೀರಿನ ಮೈಯಲ್ಲಿಯೇ ಬಾಗಿಲಿಗೆ ಹೊರಗೆ ಕುಳಿತು ಮೊಣಕಾಲಲ್ಲಿ ಮುಖ ಒದಗಿಸಿದ್ದ ಅಂಜನಾ ದೇಹದ ಶಕ್ತಿ ಸೋರಿ ಹೋದಂತಾಗಿ ಬಾಗಿಲು ಬಡಿದ ಸದ್ದಿಗೆ ನಿಧಾನವಾಗಿ ಸವರಿಸಿಕೊಂಡು ಎದ್ದು ನಿಂತು ಬಾಗಿಲು ತೆರೆದವಳು ಎದುರಿಗೆ ನಿಂತ ತಾಯಿಯ ಕಡೆಗೆ ನೋಡುತ್ತಾ, ಇಷ್ಟು ಸಮಯದ ಆಲೋಚನೆ ವ್ಯಥೆಗೆ ಸಿಲುಕಿ ಭೂಮಿ ಸುತ್ತುತ್ತಿರುವ ಅನುಭವವಾದಂತಾಗಿ ನಿಲ್ಲಲು ತ್ರಾಣವಿಲ್ಲದಂತೆ ಹಾಗೆಯೇ ತಾಯಿಯ ಮುಂದಕ್ಕೆ ಬಾಗಿದಳು. ಅಂಜನಾ ತೊಳಲಾಟ ನೋಡಲಾರದೆ ಹೆತ್ತೊಡಲು ಚುರುಗುಟ್ಟಿತು. ಅಂಜನಾ ಎಂದು ಗಾಬರಿಯಿಂದ ಕೆನ್ನೆ ತಟ್ಟಿದವರು ಮಗಳ ಸಂಕಟ ಸಹಿಸಲಾಗದೆ, ಇನ್ನು ನಾನು ವಿಷಯ ಮುಚ್ಚಿಟ್ಟು ಸಾಧಿಸುವುದೇನೂ ಇಲ್ಲ, ಅವಳ ಹಣೆಯಲ್ಲಿ ಬರೆದಂತಾಗಲಿ, ಇರುವ ವಿಚಾರ ತಿಳಿಸಿಬಿಡುತ್ತೇನೆ ಎಂದು ನಿರ್ಧರಿಸಿಕೊಂಡು ಪ್ರಜ್ಞೆ ತಪ್ಪಿದ ಮಗಳ ಕೆನ್ನೆಗೆ ಮೃದುವಾಗಿ ತಟ್ಟುತ್ತಾ, ಕಣ್ಣು ಬಿಡು ಅಂಜನಾ ಎಂದವರು ಭುಜವನ್ನು ಆಸರೆಯಾಗಿಸಿ ಕರೆದೊಯ್ದು ಹಾಸಿಗೆಯಲ್ಲಿ ಮಲಗಿಸಿದರು. ನಡುಗುವ ಅವಳ ಕಡೆ ನೋಡಿ ಅರಿಶಿಣ ಮೆತ್ತಿದ್ದ ಬಟ್ಟೆಗಳನ್ನು ಬದಲಿಸಿದರು. ನಂತರ ಮಗಳ ತಲೆಯನ್ನು ಮಡಲಿಗೆ ಎಳೆದುಕೊಂಡು, ಅಂಜು, ನಿನ್ನಂತಹ ದಿಟ್ಟ ಹೆಣ್ಣು ಕೂಡ ಪ್ರೀತಿಯ ಮಾಯೆಗೆ ಸಿಲುಕಿ ಇಷ್ಟು ತೊಳಲಾಡುವೆ ಎಂದು ತಿಳಿಯಲಿಲ್ಲ ಕಣೆ. ನಿಜ ವಿಚಾರ ತಿಳಿದರೆ ನೀನು ಇನ್ನಷ್ಟು ಭೂಮಿಗೆ ಇಳಿದು ಹೋಗುವೆ. ಅದಕ್ಕಾಗಿ ನಾನು ವಿಷಯ ಮುಚ್ಚಿಟ್ಟು ನಿನ್ನ ಮದುವೆ ಮಾಡುವ ತರಾತುರಿ ಮಾಡಿದೆ ಎಂದು ಬಡಬಡಿಸುತ್ತಾ ಕುಳಿತವರಿಗೆ ಒಂದು ಕಡೆ ಪಾಪಪ್ರಜ್ಞೆ ಕಾಡಿದರೆ ಮತ್ತೊಂದು ಕಡೆ ಮಗಳಿಗೆ ವಿಷಯ ತಿಳಿಸಿದರೆ ಅವಳ ಪ್ರತಿಕ್ರಿಯೆ ಹೇಗಿರಬಹುದು ಎನ್ನುವ ಅಯೋಮಯ ಸ್ಥಿತಿ. ಅಂಜನಾ ಮುಖವನ್ನು ಮೆಲ್ಲಗೆ ಸವರುತ್ತಾ ಆಲೋಚನಾ ಮಗ್ನರಾಗಿದ್ದ ಸುನೀತಾರವರಿಗೆ ಚಂದನ್ ಚಂದನ್ ಎನ್ನುವ ಸ್ವರ ಅಂಜನಾ ಬಾಯಿಂದ ಹೊರಬಂದಾಗ ಸುನೀತಾರವರ ಹೋದ ಜೀವ ಬಂದಂತಾಯಿತು. ತುಸು ಸಂಭ್ರಮದಲ್ಲಿ ಅಂಜನಾ ಕಡೆಗೆ ನೋಡಿದರು. ಈ ಸಮಯದಲ್ಲಿ ಅಂಜನಾ ಕಡೆಯಿಂದ ಚಂದನ್ ಕನವರಿಕೆ ಎಂಬುವುದು ಆಶ್ಚರ್ಯವಾದರೂ ಅವರಿಗೆ ಲಘುಬಗೆಯ ಸಮಾಧಾನವನ್ನು ನೀಡಿತು. ಅಂಜು, ಎಚ್ಚರ ಮಾಡಿಕೊ ಮಗಳೇ, ಏನಾಗುತ್ತಿದೆ ನಿನ್ನ ಮನದಲ್ಲಿ? ನೀನು ಇಷ್ಟು ಸೊರಗಿ ಹೋದರೆ ನನ್ನ ಕೈಕಾಲು ಆಡುವುದಿಲ್ಲ ಕಣೆ ಎಂದು ಅವಳ ಕೈಗಳನ್ನು ತಮ್ಮ ಸುಪ್ಪದೆಗೆ ತೆಗೆದುಕೊಂಡು ಕೈಗಳಿಗೆ ಶಾಖ ನೀಡುತ್ತಾ ದೇಹದ ಉಷ್ಣತೆ ಬೆಚ್ಚಗಾಗಿಸಿ ಎಚ್ಚರಿಸಲು ಪ್ರಯತ್ನಿಸಿದರು.
ಕೆಲವು ಕ್ಷಣಗಳ ನಂತರ ನಿಧಾನವಾಗಿ ಕಣ್ತೆರೆದು ತಾಯಿಯ ಕಡೆಗೆ ನೋಡಿದ ಅಂಜನಾ ತುಸು ಎಚ್ಚೆತ್ತುಕೊಂಡು, ಅಮ್ಮ, ನನ್ನ ಹುಚ್ಚಾಟಕ್ಕೆ ಚಂದನ್ ಬಲಿಯಾಗುವುದು ಬೇಡಮ್ಮ ಎಂದು ಕತ್ತು ಪಕ್ಕಕ್ಕೆ ವಾಲಿಸಿ ಕಣ್ಣೀರು ಮಿಡಿದಳು. ಸುನೀತಾರವರಿಗೆ ಮತ್ತಷ್ಟು ಗೊಂದಲವಾಯಿತು. ಅಂಜನಾ ತನಗೆ ದಕ್ಕದ ಪ್ರೀತಿಗಾಗಿ ಬಡಬಡಿಸುತ್ತಿದ್ದಾಳ ಅಥವಾ ಚಂದನ್ ಬಗ್ಗೆ ಆಲೋಚಿಸಿ ನೆರಳುತ್ತಿದ್ದಾಳ ಎನ್ನುವ ಕುತೂಹಲದಿಂದ, ಏನಮ್ಮ ಹಾಗೆ ಹೇಳಿದರೆ ಏನಾಯಿತು ಎಂದು ಕಾಳಜಿ ಆತಂಕದಿಂದ ಕೇಳಿದರು. ತನ್ನೊಳಗಿನ ತಳಮಳ ಸವರಿಸಿಕೊಂಡು ಅಂಜನಾ ನಿಧಾನವಾಗಿ ಅಮ್ಮ ಎಂದವಳು ಚಂದನ್ ಜೊತೆಯಲ್ಲಿ ನಡೆದ ಒಪ್ಪಂದದ ಬಗ್ಗೆ ತಿಳಿಸಿ, ಅಮ್ಮ, ನಾನು ಅವರ ಭಾವನೆಗಳೊಂದಿಗೆ ಆಟವಾಡುತ್ತಿದ್ದೇನೆ ಅಮ್ಮ. ನನ್ನ ಪ್ರೀತಿ ದಕ್ಕಲಿಲ್ಲ ಎಂದು ಇವರೊಂದಿಗೆ ಮದುವೆಯಾಗುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಬಿಕ್ಕಿದಳು. ಸುನೀತಾರವರು ಇಷ್ಟು ದಿನ ಏನೂ ಆಗಬಾರದು ಎಂದು ಆಲೋಚಿಸಿ ತಮ್ಮ ಜೀವನವನ್ನು ಒತ್ತೆ ಇಟ್ಟು ಹೋರಾಟ ನಡೆಸಿದ್ದರೂ ಈಗ ಅದು ಕೈಗೂಡುವುದಿಲ್ಲ ಎಂಬುದನ್ನು ಕ್ಷಣವೂ ಒಪ್ಪಿಕೊಳ್ಳಲಾಗದೆ, ಅಯ್ಯೋ ಅಂಜು, ಎಂಥ ಕೆಲಸ ಮಾಡಿದೆಯೇ? ನಾನು ಅಷ್ಟು ಕೇಳಿಕೊಂಡರೂ ನನ್ನ ಮಾತು ಮೀರಿ ಚಂದನ್ ಜೊತೆಯಲ್ಲಿ ನಿನ್ನ ಪ್ರೀತಿಯ ವಿಷಯ ತಿಳಿಸಿದ್ದೀಯಾ ಎಂದು ದುಃಖಿಸಿದರು. ಅಂಜನಾ ತಾಯಿಯ ಮನದ ತೊಳಲಾಟವನ್ನು ತನ್ನಂತೆಯೇ ಅರ್ಥ ಮಾಡಿಕೊಂಡು, ಅಮ್ಮ, ಧನುಷ್ ವರ್ಷಿಣಿಯ ಮದುವೆಗಾಗಿ ಅವರು ನನ್ನ ಒಪ್ಪಂದ ಒಪ್ಪಿಕೊಂಡರು ಅಮ್ಮ. ನೀವು ಅವರಿಬ್ಬರ ಮದುವೆ ಮಾಡಿದರೆ ಅವರ ಭಾವನೆಗಳನ್ನು ಗೌರವಿಸಿದಂತಾಗುತ್ತದೆ ಎಂದು ಹೇಳುತ್ತಾ ತಾಯಿಯ ಮಡಿಲಿನಿಂದ ನಿಧಾನವಾಗಿ ಎದ್ದು ಕುಳಿತು ನುಡಿದಳು. ಸುನೀತಾರವರು ಜಾರುತ್ತಿದ್ದ ಕಂಬನಿಯನ್ನು ತೊಡೆದುಕೊಂಡು ಏನೋ ನಿರ್ಧರಿಸಿದವರಂತೆ ಎದ್ದು ನಿಂತು, ನೋಡು, ಚಂದನ್ ಬಗ್ಗೆ ನೀನು ಹೆಚ್ಚು ಯೋಚಿಸುತ್ತಾ ಕೂರಬೇಡ. ಅವರನ್ನು ಮದುವೆಗೆ ಒಪ್ಪಿಸುವುದು ನನ್ನ ಜವಾಬ್ದಾರಿ. ಮೊದಲು ನೀನು ನಿನ್ನ ಮನಸ್ಸಿನಿಂದ ಚಂದನ್ ಕೈ ಹಿಡಿಯುವುದಕ್ಕೆ ಸಿದ್ಧಳಾಗು. ಬದುಕಿನಲ್ಲಿ ಸೋಲು ಗೆಲುವುಗಳು ಸಹಜ. ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕು ಎಂದರೆ ತಪ್ಪುಗಳನ್ನು ತಿದ್ದಿಕೊಂಡು ಅನುಭವದ ಪಾಠವನ್ನು ಜೊತೆಯಲ್ಲಿ ಹೊತ್ತೊಯ್ದು ಪಕ್ವವಾಗಬೇಕು. ಇದು ನಿನ್ನದೇ ತತ್ವ, ಅದನ್ನು ನೆನಪಿನಲ್ಲಿಡು ಎಂದು ಹೇಳಿ ಬಿರಬಿರನೆ ಅಂಜನಾ ಕೋಣೆಯಿಂದ ಹೊರನಡೆದರು. ಇಷ್ಟಕ್ಕೂ ಅಂಜನಾಳ ಅಮ್ಮ ಸುನೀತಾರವರು ಮುಚ್ಚಿಟ್ಟ ಸತ್ಯವಾದರೂ ಏನೋ? ಆದಿತ್ಯ ಕಣ್ಣಲ್ಲಿ ಪ್ರೀತಿ ಇನ್ನೂ ಇದೆಯಾ? ಅವರು ಅಂಜನಾಳನ್ನು ಪ್ರೀತಿಸುತ್ತಾ ಇದ್ದಾರಾ? ಮತ್ತೆ ಯಾಕೆ ಆ ರೀತಿ ಹೇಳಿದರು? ಅಂಜನಾ ಯಾರನ್ನು ಮದುವೆಯಾಗುತ್ತಾಳೆ? ಕಾಯ್ದು ನಿರೀಕ್ಷಿಸಿ. ಭಾಗ ನಾಲ್ಕು ಮುಂದುವರಿಯುತ್ತದೆ. ಭಾಗ ನಾಲ್ಕರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.